ಕೊಳ್ಳೇಗಾಲ ಸೈಡು ನಮ್ಮ ಮಲೆಮಹದೇಶ್ವರನ ಬೆಟ್ಟ ಎಕ್ಕದ ಗಿಡ ಅಂತೀವಿ. ನಿಮ್ ಕಡೆ ಏನಂತಾರೋ ಗೊತ್ತಿಲ್ಲ, ಅಂದ್ರೆ ತಪ್ಪಾಗಿದ್ರೆ ತಿಳಿಸಿ ನಮ್ಗೆ, ಇನ್ನೊಂದ್ಸರಿ ಹೇಳ್ತೀವಿ ಗಿಡದ ಬಗ್ಗೆ. ಸ್ನೇಹಿತರೆ ನೋಡಿ, ಎಕ್ಕದ ಗಿಡದಿಂದ ಮುಂದೆ ಹೋಗಪ್ಪ ಸ್ವಲ್ಪ. ನೋಡಿ ಸ್ನೇಹಿತರೆ, ಇವತ್ತು ಎಷ್ಟೋ ಜನ ಬಾ ಮುಂದೆ ಬಾಪ್ಪ, ಎಷ್ಟೋ ಜನ ಇವತ್ತು ಕಿಡ್ನಿಯಿಂದ, ಕಿಡ್ನಿ ಕಲ್ಲು, ಕಲ್ಲಿರಿಂದ ಎಂಟು ಎಂ ಎಂ, ಹತ್ತು ಎಂ ಎಂ, ಹನ್ನೆರಡು ಎಂ ಎಂ ಎಷ್ಟೆಷ್ಟೋ ಇರುತ್ತೆ. ಕಿಡ್ನಿಯಿಂದ ತುಂಬಾ ಜನ ಬಳಲ್ತಾ ಇದ್ದಾರೆ. ಕಿಡ್ನಿ ಕಲ್ಲಿದೆ, ಆಪರೇಷನ್ ಮಾಡ್ತಾರೆ, ಸೂಟ್ ಮಾಡ್ತಾರೆ, ಆಪರೇಷನ್ ಅವ್ರು ಮಾಡಿದ್ರು ಇನ್ನೊಂದ್ಸರಿ ಬರುತ್ತೆ ನಿಮ್ಗೆ. ಎಷ್ಟೇ ನಿಮ್ಗೆ ಕಲ್ಲಿದ್ರು ಮೂರ್ ಸತಿ ನಾಲ್ಕು ಸತಿ ಆದ್ರೂ ಕೂಡ ಅದು ಬಂದ್ಕೊಂಡೇ ಇರುತ್ತೆ. ಕಿಡ್ನಿನ ಬರೀ ಒಂದೇ ವಾರದಲ್ಲಿ ಕಿಡ್ನಿಲಿರೋ ಕಲ್ಲನ್ನ ತೆಗೆಯುವಂತ ವಿಶೇಷವಾದ ಶಕ್ತಿ ಈ ಎಕ್ಕದ ಗಿಡದಲ್ಲಿದೆ. ಎಕ್ಕದ ಗಿಡ ಕೊಡಪ್ಪ ಇಲ್ಲಿ ವಿಲ್ಲೇದೆಲೆ ನೋಡ್ಕೊಳ್ಳಿ ಸ್ನೇಹಿತರೆ, ಇದು ವಿಳ್ಳೆದೆಲೆ ಅಂತೀವಿ, ತಾಂಬುಳ ವಿಳ್ಳೆದೆಲೆ ಎಲ್ಲ ಪೂಜೆಗೆಲ್ಲ ಇಕ್ತೀವಿ ನಮ್ಮ ಇದರಲ್ಲಿ. ಸ್ನೇಹಿತರೆ ನೋಡಿ, ಇವತ್ತು ಏನಾಗಿದೆ ಅಂದ್ರೆ ಎಕ್ಕದ ಗಿಡದಿಂದ ಈ ವಿಳ್ಳೆದೆಲೆಯಿಂದ ಕಿಡ್ನಿಲಿ ಇರೋ ಸಮಸ್ಯೆ ಕಲ್ಲನ್ನ ನೀವು ಒಂದೇ ವಾರದಲ್ಲಿ ತೆಗಿಬಹುದು. ಇದು ಖಂಡಿತ ಸತ್ಯ. ಇದರಿಂದ ನೀವು ಕನ್ಫರ್ಮ್ ಮಾಡ್ಕೋಬಹುದು. ಹೆಂಗ್ ಕನ್ಫರ್ಮ್ ಮಾಡ್ಕೋಬಹುದು ಅಂದ್ರೆ ನೋಡಿ, ಐದೆಲೆ ನೋಡಿ, ಐದೆಲೆ ತಗೋಬೇಕು ಸ್ನೇಹಿತರೆ. ನೋಡಿ, ಐದೆಲೆ ಒಂದು ಸತಿಗೆ ಐದೆಲೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ, ಜಾಸ್ತಿ ಬೇಡ. ತಗೋಪ ಇದು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಎಲೆ. ಐದು ಎಲೆನ ಯಾವ ತರ ತಗೋಬೇಕು ಅಂದ್ರೆ ನೋಡಿ, ತೊಟ್ಟು ಕಿತ್ತಾಕ್ಬೇಕು. ಮುಂದೆ ಇರೋ ತೊಟ್ಟು ಇರಬಾರ್ದು ಸ್ನೇಹಿತರೆ. ನೋಡಿ, ತೊಟ್ಟೆಲ್ಲ ಕಿತ್ತಾಕ್ಬಿಡ್ಬೇಕು. ಐದು ಎಲೆನಲ್ಲೂ ತೊಟ್ಟು ಇರಬಾರ್ದು. ಈ ತೊಟ್ಟನ್ನ ತೆಗೆದ್ಬಿಟ್ಟು ನಾವು ಗೋಟಡಿಕೆ ಅಂತೀವಿ. ನೋಡಿ ಸ್ನೇಹಿತರೆ, ತೋರಿಸಿ. ಈ ಅಡಿಕೆ ಅಂದ್ರೆ ಕಲರ್ ಕಟ್ಟಿರಬಾರ್ದು, ಸುಮ್ಮನೆ ಬೇಯಿಸಿರ್ಬೇಕು ಗೋಟಡಿಕೆ. ಈ ಗೋಟಡಿಕೆಯಿಂದ ಈ ಗೋಟಡಿಕೆನ ನೀವು ನಾಲ್ಕು ಭಾಗ ಮಾಡ್ಕೋಬೇಕು. ಒಂದು ಅಡಿಕೆನ, ಗೋಟಡಿಕೆನ ನಾಲ್ಕು ಭಾಗ, ನಾಲ್ಕು ಭಾಗ ಆದಾಗ ನಿಮ್ಗೆ ಈ ತರದ್ದು ಒಂದು ಭಾಗ ಆಗುತ್ತೆ. ಈ ಒಂದು ಭಾಗ ಆದಾಗ ಈ ಗೋಟಡಿಕೆನ ಐದು ಎಲೆಗೆ ಸೇರ್ಸ್ಕೋಬೇಕು. ಐದು ಎಲೆಗೆ ಸೇರ್ಸ್ಕೊಬಿಟ್ಟು ನೀವೇನ್ ಮಾಡ್ಬೇಕು ಅಂದ್ರೆ ನೋಡಿ, ಎಕ್ಕದ ಗಿಡ, ಎಕ್ಕದ ಗಿಡ ಅಂದ್ರೆ ತುಂಬಾ ಆಗಿನ ಕಾಲದಿಂದ ವಿಶೇಷವಾದ ಔಷಧಿ ಗುಣ ಇರುವಂತ ಎಕ್ಕದ ಗಿಡ ಇವತ್ತು ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಒಂದು, ಎರಡು, ಮೂರು, ಈ ತರ ಮೂರ್ ಮಗ್ ತಗೋಬೇಕು. ಇದು ಉಪಯೋಗ ಇಲ್ಲ, ಈ ತರ ಅರಳಿರ್ಬೇಕು. ಅರಳಿರೋದನ್ನ ಮೂರ್ ಮಗ್ ತಗೋಬೇಕು, ಆಯ್ತಪ್ಪ. ತಗೊಂಡು ಮೂರ್ ಮಗ್ನ ಏನ್ ಮಾಡ್ಬೇಕು ಅಂದ್ರೆ ನೀವು ಈ ಐದೆಲೆ ಈ ಗೋಟ್ ಅಡಿಕೆ ಇಲ್ಲಿ ಹಾಕಿದೀನಿ ನೋಡಿ, ಈ ಗೋಟಡಿಕೆ, ಈ ಮೂರ್ ಮಗ್ಗು ವಿಳ್ಳೆದೆಲೆ, ಈ ಐದ್ನ ಹಾಕಿ ನಿಮ್ಗೆ ಅಗಿಯಕ್ಕಾಗಲ್ಲ ಅಂದ್ರೆ ಖಂಡಿತವಾಗ್ಲೂ ಕುಟಾಣಿ ಬರುತ್ತೆ. ಅದ್ರಲ್ಲಿ ಕುಟ್ಬಿಟ್ಟು ಉಂಡೆ ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಅಗದ್ ತಿನ್ಬೋದು. ಇಲ್ಲಾಂದ್ರೆ ಹಂಗೆ ಅಗಿತೀವಿ ಅಂದ್ರೆ ಹಂಗೆ ಅಗಿಬೋದು. ಇದನ್ನ ಖಾಲಿ ಹೊಟ್ಟೆಲಿ ಅಗದು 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 ತಿನ್ಕೊಬಿಟ್ಟು ಆಮೇಲೆ ಮೂರ್ ಎಳ್ನೀರ್ ಕುಡಿಬೇಕು. ಎಳ್ನೀರ್ ಸಿಕ್ಕಿಲ್ಲ ಅಂದ್ರೆ ಒಂದು ಲೀಟರ್ ನೀರು ಕುಡಿಬೇಕು. ಕಷ್ಟಪಟ್ಟು ನೀವು ಕುಡಿಯಕ್ಕಾಗದವರು ಪರವಾಗಿಲ್ಲ, ಒಂದು ಲೀಟರ್ ಒಂದು ಟೈಮ್ ಕುಡಿಬೇಕು. ಆ ಥರ ದಿನಕ್ಕೆ ಐದರಿಂದ ಆರು ಲೀಟರ್ ನೀರು ಕುಡಿಬೇಕು, ಇಲ್ಲದ್ರೆ ಮೂರು ಎಳ್ನೀರು ಕುಡಿಬೇಕು. ಮೂರು ಎಳ್ನೀರು ಕುಡಿದ ತಕ್ಷಣನೇ ನೀವು ಡೌಟ್ ಇದ್ರೆ ಒಂದು ಲೀಟರ್ ಬಾಟಲ್ ತಗೊಳ್ಳಿ.
ನೀವು ಎಂತೆ ಸಮಸ್ಯೆ ಕ್ಲಿಯರ್ ಮಾಡ್ಕೋಬೇಕು, ಚೆಕ್ ಮಾಡ್ಬೇಕಾದ್ರೆ ಒಂದ್ ಲೀಟರ್ ಬಾಟಲ್ ತಗೊಳ್ಳಿ, ಇದು ಕುಡ್ದು ಇದನ್ನ ತಿಂದು ಒಂದ್ ಲೀಟರ್ ನೀರು ಕುಡಿದ ಮೇಲೆ, ಇಲ್ಲ ಮೂರು ಎಳ್ನೀರು ಕುಡಿದ ಮೇಲೆ ನೀವೇನ್ ಮಾಡ್ಬೇಕು ಅಂದ್ರೆ ಒಂದ್ ಲೀಟರ್ ಬಾಟಲ್ ತಗೊಂಡು ನೀವು ಮಾಡೋ ರೀಸೆಸ್ ಉಚ್ಚೆ ಅಂತೀವಿ, ಆ ಉಚ್ಚೆನ ನೀವು ಆ ಬಾಟಲ್ ಹಿಡ್ಕೊಬಿಡಿ. ಹಿಡ್ಕೊಂಡ ತಕ್ಷಣನೇ ನೀವು ಚೆಕ್ ಮಾಡ್ಬೋದು, ಅದ್ರಲ್ಲಿ ಬರೋ ಕ್ಯಾಲ್ಸಿಯಮ್ಮು, ಅದ್ರಲ್ಲಿ ವೈಟ್ ವೈಟು, ಆ ಕಲ್ಲಲ್ಲಿರೋ ಪೌಡ್ರು ಏನೇನಾಗಿದೆಯೋ ಅದೆಲ್ಲ ಕರ್ಗಿ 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 ಬರ್ತಾ ಇರುತ್ತೆ. ಕರೆಕ್ಟಾಗಿ ನೀವು ಮೂರ್ ದಿನ ಮೂರ್ ಉಂಡೆ ತಿಂದ್ಬಿಟ್ರೆ ನಿಮ್ಗೆ ಐದನೇ ದಿನ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿ ಹಾಸ್ಪಿಟಲ್ ಅಲ್ಲಿ ಕಲ್ಲಿದ್ಬಿಟ್ರೆ ಶಂಕರಪ್ಪ ನೀವು ಫೋನ್ ಮಾಡ್ಬಿಟ್ಟು ಏನ್ ಬೇಕಾದ್ರೂ ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇದರಿಂದ ತುಂಬಾ ಉಪಯೋಗ ಇದೆ ನಮ್ಮ ಕರ್ನಾಟಕ ಜನತೆಗೆ. ಇವತ್ತು ತುಂಬಾ ಉಪಕಾರವಾದಂತ ಔಷಧಿ ಗಿಡನ ತೋರಿಸಿದ್ದೀನಿ. ಇದನ್ನ ಮುಂದಕ್ಕೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಆಗುತ್ತೆ. ಒಳ್ಳೇದಾಗ್ಲಿ. ಜೈ ಕರ್ನಾಟಕ, ಜೈ ಮಾತೆ.